ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತಿನ ಕಳೆದ ಒಂದು ಏನು ಸಮಯದ ಹಿಂದೆ ಎರಡು ಮೂರು ಭಾಗಗಳನ್ನಾಗಿ ಒಂದು ನೇರ ಪ್ರಸಾರವನ್ನು ತೋರಿಸಿದ್ವಿ. ಯಾವ ಒಂದು ನೇರ ಪ್ರಸಾರದಲ್ಲಿ ಒಂದು ಹೋರಾಟದ ಬಗ್ಗೆ ನಾವು ಹೇಳ್ತಾ ಇದ್ದೀವಿ, ಆ ಹೋರಾಟ ಇವತ್ತೀಗ ಬೆಳಗಾವಿಯಲ್ಲಿ ಒಂದು ಸುವರ್ಣಸೌಧದಲ್ಲಿ ಒಂದು ಹೋರಾಟ ಕೂಡ ನಡೀತಾ ಇದೆ. ಹಾಗಿದ್ರೆ ಏನು ಈ ಹೋರಾಟದ ಒಂದು ವಿಷಯವನ್ನು ನೋಡೋದಾದ್ರೆ, ಬಂಧುಗಳೇ, ಇಲ್ಲಿ ನೋಡ್ತಿರೋ ನಮ್ಮ ಕರ್ನಾಟಕ ಸೇನೆ ಏನು ಒಂದು ಸಂಘಟನೆ ಇವತ್ತು ಪ್ರತಿಭಟನೆ ಇವತ್ತು ಕೂಡ ಮಾಡ್ತಾ ಇದೆ. ಉದ್ದೇಶ ಏನು ಅಂತ ನೋಡೋದಾದ್ರೆ, ಇಡೀ ದೇಶಾದ್ಯಂತ ಏನು ಆನ್ಲೈನ್ ಬೆಟ್ಟಿಂಗ್ ಆಟಗಳು ನಡೀತಾ ಇದಾವು, ರಮ್ಮಿ ಆಟಗಳು ನಡೀತಾ ಇದಾವು, ಲೂಡೋ ಆಟಗಳು ನಡೀತಾವು, ಮಾದಕ ವಸ್ತುಗಳು ಕೂಡ ಅದರಿಂದ ಕೂಡ ಸಾಕಷ್ಟು ಯುವಕರು, ಯುವತಿಯರು, ಬಡ ಜನರು ಏನು ಇದಕ್ಕೆ ಒಂದು ತುತ್ತಾಗ್ತಾ ಇದ್ದಾರೋ, ಹಣದ ವಂಚನೆ ಕೂಡ ಇಲ್ಲಿ ಆಗ್ತಾ ಇದೆಯೋ, ಅಂತಹ ಒಂದು ಏನು ಆನ್ಲೈನ್ ಬೆಟ್ಟಿಂಗ್ ಆಟವನ್ನ ನಿಷೇಧ ಮಾಡಬೇಕು ಅಂತ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ಇವತ್ತು ಕರ್ನಾಟಕದ ರಾಜ್ಯದಲ್ಲಿರುವಂತಹ ಮೂಲೆ ಮೂಲೆಯ ಎಲ್ಲ ಕಾರ್ಯಕರ್ತರು ಬಂದು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಹೋರಾಟ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ತೋರಿಸೋಣ ಬನ್ನಿ. ಪ್ರತಿಯೊಬ್ಬರು ಕೂಡ ಇವತ್ತು ಈ ಒಂದು ಹೋರಾಟದಲ್ಲಿ ಪ್ರತಿಯೊಬ್ಬರು ಈ ಒಂದು ಹೋರಾಟದಲ್ಲಿ ಯಾವ ರೀತಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಬಡವರ ಕಣ್ಣೀರನ್ನ ಒರೆಸುವಂತಹ ಒಂದು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ ಬಂಧುಗಳೇ. ಏನು ಆನ್ಲೈನ್ ಬೆಟ್ಟಿಂಗ್ ಅಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಸೋತಂತಹ ಎಷ್ಟೋ ಜನ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡಕ್ಕೆ ಆಗದೇನೆ ಮನಸ್ಸಲ್ಲೇ ನೊಂದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತ ಪರಿಸ್ಥಿತಿ ಇವತ್ತು ಬಂದಿದೆ ಬಂಧುಗಳೇ. ಯಾರೋ ಒಬ್ರು ಎಲ್ಲೋ ಇಸ್ಪೀಟನ್ನ ಆಡುವ ವೇಳೆಯಲ್ಲಿ ಪೊಲೀಸ್ ಇಲಾಖೆಯವರು ಅವರನ್ನ ಬಂಧಿಸಿ ಎಫ್ಐಆರ್ ಅನ್ನ ಮಾಡ್ತಾರೆ. ಆದ್ರೆ ಇವತ್ತು ಆನ್ಲೈನ್ ಬೆಟ್ಟಿಂಗ್ ನಲ್ಲಿ ರಾಜಾರೋಷವಾಗಿ ಎಲ್ಲಿ ಬೇಕೆಂದ್ರಲ್ಲಿ ಲಕ್ಷ ಲಕ್ಷ ರೂಪಾಯಿಗಳನ್ನ ಕಳೆದುಕೊಳ್ತಾ ಇದ್ದಾರೆ ಬಂಧುಗಳೇ. ಕೇವಲ ಹಣ ಕಳೆದುಕೊಳ್ಳೋದು ಅಷ್ಟೇ ಅಲ್ಲ, ಆ ಕುಟುಂಬದಲ್ಲಿರುವಂತಹ ಸಾಕಷ್ಟು ಜನ ನೊಂದು ಒಂದು ಆತ್ಮಹತ್ಯೆ ಕೂಡ ಶರಣಾಗ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಹೋರಾಟದ ಬಗ್ಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ತಾಲೂಕು ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಈ ಒಂದು ಸಂಘಟನೆಯ ಹಿರಿಯರು ಕೂಡ ಇಲ್ಲಿದ್ದಾರೆ. ಅವ್ರ ಒಂದು ಅಭಿಪ್ರಾಯ ನೋಡೋಣ, ಏನ್ ಹೇಳ್ತಾರೆ ಈ ಒಂದು ಹೋರಾಟದ ಬಗ್ಗೆ. ಸರ್, ತಮ್ಮ ಪರಿಚಯ ಮಾಡಿ.
ಎಸ್ ಎಂ ರಾಜು ಅಂತ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಕೋಲಾರ. ಏನಿದೆ, ನಮ್ಮ ಕರ್ನಾಟಕ ಸೇನೆ ಒಂದು ಮಹತ್ವದ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೇವೆ. ಅದು ನಮ್ಮ ರಾಜ್ಯಾಧ್ಯಕ್ಷರು ಶ್ರೀಯುತ ಬಸವರಾಜ ಪಡಕೋಟೆ ಅಣ್ಣನವರ. ಯಾಕಂದ್ರೆ ಸುಮಾರು ಸಂಘಟನೆಗಳಿದೆ. ಇವತ್ತು ಮಕ್ಕಳ ಭವಿಷ್ಯ ಮತ್ತು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಿ ಮೊಬೈಲಿಂದ ಮತ್ತು ಆನ್ಲೈನ್ ಬೆಟ್ಟಿಂಗ್ ಏನಿದೆಯೋ ಬಹಳ ದೊಡ್ಡ ಪಿಡುಗಿದು. ಈ ಪಿಡುಗನ್ನು ನಾವು ಓಡಿಸ್ಬೇಕಾದ್ರೆ, ಈ ಪಿಡುಗನ್ನು ಹೋಗ್ಬೇಕಾದ್ರೆ ನಮ್ಮ ಕರ್ನಾಟಕ ಸೇನೆಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ಸಾಂಕೇತಿಕವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಮನವಿಯನ್ನ, ರಾಜ್ಯ ನೇತೃತ್ವದಲ್ಲಿ ಒಂದು ಮನವಿಯನ್ನು ಕೊಡ್ಬೇಕಂತೇಳಿ ನಾವು ಕೋಲಾರ ಜಿಲ್ಲಾ ಮತ್ತು ಎಲ್ಲಾ ಜಿಲ್ಲೆಗಳಿಂದ, ಇಪ್ಪತ್ತು ಜಿಲ್ಲೆಗಳಿಂದ ಎಲ್ಲಾ ತರದ ನಮ್ಮ ಕರ್ನಾಟಕ ಸೇನೆ ಕಾರ್ಯಕರ್ತರು ಈ ದಿನ ಇಲ್ಲಿಗೆ ಬೆಳಗಾವಿ ಆಗಮಿಸಿದ್ದೇವೆ. ನಾವು ಇದು ಶಾಂತಿಯುತ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನ ರದ್ದುಗೊಳಿಸಿಲ್ಲ ಅಂದ್ರೆ, ಆನ್ಲೈನ್ ಬೆಟ್ಟಿಂಗ್ ಅನ್ನ ರದ್ದುಗೊಳಿಸಿಲ್ಲ ಅಂದ್ರೆ ನಾವು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳ ಭವಿಷ್ಯನ ಕಾಪಾಡೋದಕ್ಕೆ ನಾವೆಲ್ಲದಕ್ಕೂ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನಮ್ಮ ರಾಜ್ಯಾಧ್ಯಕ್ಷರ ಪರವಾಗಿ ನಾವು ಅವ್ರಿಗೆ ಧನ್ಯವಾದ ತಲುಪಿಸ್ತೀವಿ.
ಇವತ್ತಿನ ಹೋರಾಟದ ಬಗ್ಗೆ ತಾವೇನ್ ಹೇಳಕ್ಕೆ ಇಷ್ಟ?
ಇಂದು ಏನ್ ನಮ್ಮ ಕರ್ನಾಟಕ ಸೇನೆ ಆ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಬಂದ್ ಮಾಡ್ಬೇಕಂತ ಒಂದು ಹೋರಾಟ ಹಮ್ಮಿಕೊಂಡಿದ್ದು. ಇದು ಆನ್ಲೈನ್ ಬೆಟ್ಟಿಂಗ್ ಈಗ ಏನು ಆ, ನಮ್ಮ ಉತ್ತರ ಕರ್ನಾಟಕ ಅಧ್ಯಕ್ಷರಾದಂತ ಅಮೃತಣ್ಣ ವಿಜಯ್ ಅವರ ನೇತೃತ್ವದಲ್ಲಿ ಇದೇನು ಇಲ್ಲಿ ಹೋರಾಟ ನಡೀತಿದೆ. ಒಂದ್ ವೇಳೆ ಇದೇನ್ ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ, ಇದು ಹೋರಾಟ ಇವತ್ತಿಗೆ ನಿಂತಿದ್ದಲ್ಲ, ಹಿಂದೆ ನಡೆದಿದ್ದಲ್ಲ, ಇನ್ನು ಸುಮಾರು ದಿನದಿಂದ ಈ ಹೋರಾಟ ನಡೀತಾನೆ ಇದೆ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈಗೇನು ಅಲ್ಲಿ ಜಾಲಿದಾಗ ಕಂಟಿದಾಗ ಇಸ್ಪಟ್ ಆಡೋರ್ಗೆ ಏನ್ ಬಂದ್ ಮಾಡಿಸ್ತಿದ್ರಲ್ಲ, ಇದೇ ತರ ರೀ ಇದಕ್ಕೆ ಯಾಕೆ ಬಂದ್ ಮಾಡಿಸ್ತಲ್ಲ ನೀವು? ಇದನ್ನ ಕೂಡ ಒಂದು.